ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಧೃತರಾಷ್ಟ್ರ ದುರ್ಯೋಧನರ ಸಂವಾದವು ಎಂಬ ಇನ್ನೂರ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ ರಾಜ, ದುರ್ಯೋಧನ ಕರ್ಣರಿಬ್ಬರು ಹೇಳಿದ ಮಾತನ್ನು ಕೇಳಿ ಚಂಚಲ ಬುದ್ಧಿಯುಳ್ಳ ಧೃತರಾಷ್ಟ್ರನು ಅವರಿಬ್ಬರನ್ನು ನೋಡಿ, ಕುಮಾರರೇ, ನೀವು ಹೇಳಿದುದು ವಾಸ್ತವವೇ. ನಿಮ್ಮ ಉದ್ದೇಶದಂತೆ ನಡೆಸುವುದೇ ಮೇಲೆಂದು ನನಗೂ ತೋರುವುದು. ಆದರೆ ಈ ನಿಮ್ಮ ಅಭಿಪ್ರಾಯವು ವಿದುರನಿಗೆ ತಿಳಿಯಬಾರದು. ಇದಕ್ಕಾಗಿಯೇ ನಾನು ಅವನ ಮುಂದೆ ಪಾಂಡವರ ಗುಣಗಳನ್ನೇ ವಿಶೇಷವಾಗಿ ಕೊಂಡಾಡುತ್ತಿರುವೆನು. ಆದರೆ ಬುದ್ ಆ ಬುದ್ಧಿವಂತನಾದ ಆ ವಿದುರನು ನನ್ನ ಆಂತರ್ಯವನ್ನು ಮುಖ ವಿಕಾರಾದಿ ಸೂಚನೆಗಳಿಂದಲೇ ಕಂಡುಕೊಳ್ಳಬಲ್ಲನು. ಅದಕ್ಕೂ ಅವಕಾಶ ಕೊಡದೆ ನಾವು ಬಹಳ ಎಚ್ಚರದಿಂದಿರಬೇಕು. ವತ್ಸ ದುರ್ಯೋಧನ, ಈಗ ನಿನ್ನ ಮನಸ್ಸಿಗೆ ಯಾವುದು ಹಿತವೆಂದು ತೋರುವುದು ಅದನ್ನು ಹೇಳು. ಕರ್ಣ, ನಿನ್ನ ಬುದ್ಧಿಗೆ ಉಚಿತವಾಗಿ ತೋರಿದ ಮಾರ್ಗವನ್ನು ನೀನು ತಿಳಿಸು. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿರಿ ಎಂದನು. ಅದಕ್ಕೆ ಆ ದುರ್ಯೋಧನನು, ಜನಕ, ಒಳ್ಳೆ ವಾಕ್ಯ ನಿಪುಣನು, ರಹಸ್ಯವನ್ನು ಚೆನ್ನಾಗಿ ಕಾಪಾಡಬಲ್ಲವರು ಮತ್ತು ನಂಬಿಕೆಯಿಂದ ಕಾರ್ಯವನ್ನು ನಡೆಸಬಲ್ಲವರು ಆದ ಕೆಲವು ಬ್ರಾಹ್ಮಣರನ್ನು ಗುಪ್ತವಾಗಿ ಪಾಂಡವರ ಬಳಿಗೆ ಕಳುಹಿಸಿ ಅಲ್ಲಿ ಕುಂತಿಯ ಮಕ್ಕಳಿಗೂ ಮಾದ್ರಿಯ ಮಕ್ಕಳಿಗೂ ಭೇದವನ್ನು ಹುಟ್ಟಿಸಬೇಕು. ಹಾಗಿಲ್ಲವೇ ಅವರಿಗೆ ವಿಶೇಷ ಧನರಾಶಿಯನ್ನು ಕೊಟ್ಟು ದ್ರುಪದನನ್ನು ಅವನ ಮಕ್ಕಳನ್ನು ಅವರ ಮಂತ್ರಿಗಳನ್ನು ನಮ್ಮ ವಶ ಮಾಡಿಕೊಂಡು ಧರ್ಮರಾಜಾದಿಗಳನ್ನು ಅವರು ಬಿಟ್ಟು ಬಿಡುವಂತೆ ಮಾಡಬೇಕು. ಹಾಗಿಲ್ಲವೇ ಆ ಪಾಂಡವರು ಇತ್ತಲಾಗಿ ಕಾಲಿಡದೆ ಆ ದ್ರುಪದ ನಗರದಲ್ಲಿಯೇ ವಾಸ ಮಾಡಲು ಆಸೆ ಹುಟ್ಟುವಂತೆ ಬ್ರಾಹ್ಮಣರ ಮೂಲಕವಾಗಿ ತಂತ್ರವನ್ನು ಮಾಡಬೇಕು. ಆ ಬ್ರಾಹ್ಮಣರು ಪಾಂಡವರೊಡನೆ ಅವರು ಹಸ್ತಿನಾವತಿಗೆ ಬರುವುದರಲ್ಲಿ ಇಲ್ಲದ ದೋಷಗಳನ್ನೆಲ್ಲ ಕಲ್ಪಿಸಿ ಹೇಳಿ ಅವರು ಅಲ್ಲಿಯೇ ನಿಲ್ಲುವಂತೆ ಮಾಡಲಿ. ಅದು ಇಲ್ಲದಿದ್ದರೆ ತಂತ್ರಿಗಳಾದ ಕೆಲವು ಮನುಷ್ಯರು ನಮ್ಮ ಕಡೆಯಿಂದ ಹೋಗಿ ಪಾಂಡವರಲ್ಲಿರುವ ಅನ್ಯೋನ್ಯಾನುರಾಗವು ತಪ್ಪಿ ಹೋಗುವಂತೆ ಮಾಡಲಿ. ಕೊನೆಗೆ ದ್ರೌಪದಿಯನ್ನಾದರೂ ಅವರಿಂದ ಅಗಲಿಸಲಿ. ದ್ರೌಪದಿಗೆ ಒಬ್ಬೊಬ್ಬರಲ್ಲದೆ ಐದು ಮಂದಿ ಗಂಡಂದರಿರುವುದರಿಂದ ಅವರಲ್ಲಿ ಬಹು ಸುಲಭವಾಗಿ ಕಲಹವನ್ನು ತಂದೊಡ್ಡಬಹುದು. ಪಾಂಡವರಿಗೂ ದ್ರೌಪದಿಗೂ ಇರುವ ದಾಂಪತ್ಯ ಪ್ರೇಮವನ್ನೇ ತಪ್ಪಿಸಬಹುದು.
ಹಾಗೂ ಇಲ್ಲದಿದ್ದರೆ ತಂತ್ರಿಗಳಾದ ಕೆಲವರು ವೇಷಾಂತರದಿಂದ ಹೋಗಿ ರಹಸ್ಯವಾಗಿ ಭೀಮನನ್ನು ಕೊಂದು ಬಿಡುವಂತೆ ಮಾಡುವೆವು. ಅವನೊಬ್ಬನನ್ನು ಕೊಂದು ಬಿಟ್ಟರೆ ನಮ್ಮ ಕಾರ್ಯವು ಕೈಗೂಡಿದಂತೆಯೇ. ಏಕೆಂದರೆ ಅವನೊಬ್ಬನೇ ಎಲ್ಲರಿಗಿಂತಲೂ ಅಧಿಕ ಬಲವುಳ್ಳವನು. ಅವನ ಬಲದಿಂದಲೇ ಧರ್ಮರಾಜನು ನಮ್ಮನ್ನು ಲಕ್ಷ್ಯ ಮಾಡದಿರುವನು. ಅವನು ಕ್ರೂರನಾಗಿಯೂ ಉಗ್ರ ಕೋಪವುಳ್ಳವನಾಗಿಯೂ ಎಲ್ಲರಿಗೂ ಮುಖ್ಯ ಬಲವಾಗಿಯೂ ಇರುವನು. ಅವನೊಬ್ಬನನ್ನು ತೀರಿಸಿಬಿಟ್ಟರೆ ಪಾಂಡವರು ಉತ್ಸಾಹ ಭಂಗವನ್ನು ಹೊಂದಿ ರಾಜ್ಯದಾಸೆಯನ್ನು ಬಿಟ್ಟು ಬಿಡುವರು. ಯುದ್ಧದಲ್ಲಿ ಆ ಭೀಮನು ಬೆಂಗಾವಲಾಗಿರುವುದರಿಂದಲೇ ಅರ್ಜುನನನ್ನು ಜಯಿಸುವುದು ನಮಗೆ ಕಷ್ಟವಾಗಿದೆ. ಭೀಮನ ಬಲವು ತಪ್ಪಿ ಹೋದರೆ ಅರ್ಜುನನು ಕರ್ಣನಲ್ಲಿ ಕಾಲು ವಾಸಿಗೂ ಸರಿ ಬರಲಾರನು. ಭೀಮಸೇನನೊಬ್ಬನಿಲ್ಲದಿದ್ದರೆ ಆಗ ಪಾಂಡವರು ತಮ್ಮ ದೌರ್ಬಲ್ಯವನ್ನು ತಮ್ಮ ಪ್ರಾಬಲ್ಯವನ್ನು ತಿಳಿದುಕೊಂಡು ಪ್ರಯತ್ನಹೀನರಾಗಿ ಸುಮ್ಮನಾಗಿ ಬಿಡುವರು. ಜನಕ, ಇದೊಂದು ಸಾಗದಿದ್ದರೆ ಕೊನೆಗೆ ಬೇರೊಂದು ಉಪಾಯವನ್ನು ಮಾಡುವೆವು. ಆ ಪಾಂಡವರು ತಿರುಗಿ ಇಲ್ಲಿಗೆ ಬಂದು ಸೇರಿದರು ನಿನ್ನ ಆಜ್ಞೆಗೆ ಬದ್ಧರಾಗಿ ನಡೆಯುವರೇ ಹೊರತು ಮೀರಿ ಹೋಗುವವರಲ್ಲ. ಆಗ ನಾವು ರಾಜನೀತಿ ತಂತ್ರವನ್ನು ಹಿಡಿದು ಏನೋ ಒಂದು ವಿಧದಿಂದ ನಿಗ್ರಹಿಸಿ ಬಿಡುವೆವು. ಹಾಗೂ ಇಲ್ಲದಿದ್ದರೆ ಅವರು ಇಲ್ಲಿಗೆ ಬಂದು ತಮ್ಮ ಹೆಮ್ಮೆಯ ಮಾತುಗಳನ್ನು ಆಡುತ್ತಿರುವಾಗ ಉಪಾಯ ನಿಪುಣರಾದ ನಮ್ಮ ಕಡೆಯ ಮನುಷ್ಯರು ಕೆಲವರು ಹೋಗಿ ದ್ರುಪದನ ಪುತ್ರರನ್ನು ಆ ಪಾಂಡವರನ್ನು ಬೇರ್ಪಡಿಸಬೇಕು. ಹಾಗೂ ಇಲ್ಲದಿದ್ದರೆ ಒಳ್ಳೆ ರೂಪವತಿಯರಾದ ಸುಂದರಿಯರನ್ನು ಆ ಪಾಂಡವರ ಮುಂದೆ ನಿಲ್ಲಿಸಿ ಅವರ ಮನಸ್ಸು ಸ್ತ್ರೀಮೋಹದಿಂದ ಕೆಟ್ಟು ಹೋಗುವಂತೆ ಮಾಡುವೆವು. ಒಬ್ಬೊಬ್ಬನ ಮನಸ್ಸನ್ನು ಹೀಗೆ ಕೆಡಿಸಿದರೆ ದ್ರೌಪದಿಗೆ ಅವರಲ್ಲಿ ಜಿಹಾಸೆ ಹುಟ್ಟುವುದು. ಆಮೇಲೆ ಅವರನ್ನು ಕರೆತರುವುದಕ್ಕಾಗಿ ಈ ಕರ್ಣನನ್ನು ಕಳುಹಿಸುವೆವು. ಅವರು ಇಲ್ಲಿಗೆ ಬಂದು ಸೇರಿದ ಮೇಲೆ ಒಳ್ಳೆ ತಂತ್ರಿಗಳಾದ ನಮ್ಮ ಕಡೆಯವರಿಂದ ಅವರನ್ನು ತಲೆಯೆತ್ತದಂತೆ ಮಾಡಿಬಿಡಬಹುದು. ಜನಕ, ಇದುವರೆಗೆ ನಾನು ಹೇಳಿದ ಮಾತುಗಳಲ್ಲಿ ನಿನಗೆ ಯಾವುದು ನಿರ್ದುಷ್ಟರೆಂದು ತೋರುವುದೋ ಅದನ್ನು ಪ್ರಯೋಗಿಸು. ಕಾಲವು ಮಿಂಚಿ ಹೋಗುವುದು. ದ್ರುಪದನಿಗೆ ಆ ಯುಧಿಷ್ಠಿರನಲ್ಲಿ ಪೂರ್ಣವಾದ ನಂಬಿಕೆಯು ಬೇರೂರುವುದಕ್ಕೆ ಮೊದಲೇ ನಾವು ಪಾಂಡವರನ್ನು ನಿಗ್ರಹಿಸುವುದು ಸಾಧ್ಯವು. ಆಮೇಲೆ ಅಂದರೆ ಒಂದು ಬಾರಿ ದ್ರುಪದನಿಗೆ ಯುಧಿಷ್ಠಿರನಲ್ಲಿ ಪೂರ್ಣವಾದ ನಂಬಿಕೆ ಹುಟ್ಟಿದರೆ ಅವರನ್ನು ಜಯಿಸುವುದು ಸಾಧ್ಯವಲ್ಲ. ಪಾಂಡವರನ್ನು ನಿಗ್ರಹಿಸುವ ವಿಷಯದಲ್ಲಿ ನನ್ನ ಆಲೋಚನೆಯು ಇದು. ಇದು ಒಳ್ಳೆಯದೋ ಕೆಟ್ಟದೋ ಎಂಬುದನ್ನು ಕುರಿತು ನೀನೇ ಯೋಚಿಸಬಹುದು. ಮಿತ್ರ ಕರ್ಣ, ಈ ವಿಷಯದಲ್ಲಿ ನಿನ್ನ ಅಭಿಪ್ರಾಯವೇನು ಹೇಳು ಎಂದನು. ಇದು ಇನ್ನೂರ ಇಪ್ಪತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.